ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾಗಿ ಮತ್ತು ಕೆಲವೇ ನಿಮಿಷಗಳಲ್ಲಿ ಹಾಕುವಂತಹ ಗ್ರ್ಯಾಂಡ್ ಆಗಿರುವಂತಹ ಸೀರೆ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಮತ್ತು ಸಿಂಪಲ್ ಆಗಿ ಹಾಕೋದಾದರೂ ನೋಡೋದಕ್ಕೆ ಗ್ರ್ಯಾಂಡ್ ಕಾಣಿಸುವಂಥ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ರೀತಿಯಲ್ಲಿ ಫಸ್ಟು ಬಟ್ಟೆಗೆ ಹೋಲ್ ಮಾಡ್ಕೋತಾ ಇದ್ದೀನಿ. ದಾರವನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ದಾರವನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿದರೆ ನನ್ನ ವಿಡಿಯೋದ ಲಿಂಕ್ ಸಿಗತ್ತೆ. ಮತ್ತು ಮೇಲ್ಗಡೆ ಐ ಬಟನ್ನಲ್ಲೂ ಬರ್ತಾ ಇದೆ ಲಿಂಕ್ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಇವಾಗ ಲಿಂಕನ್ನೆಲ್ಲ ಹಾಕಿರ್ತೀನಿ. ನಿಮಗೆ ಐ ಬಟನಲ್ಲಿ ನೋಡೋದಕ್ಕೆ ಕಷ್ಟ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ನೋಡ್ಕೋಬೋದು. ನೋಡಿ, ಹೀಗೆ ದಾರವನ್ನು ಹಾಕಿಬಿಟ್ಟು ನಾನು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಗೋಲ್ಡನ್ ಥ್ರೆಡ್ಡಿನ ಸಹಾಯದಿಂದ ಹೀಗೆ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ತುಂಬ ವೀಡಿಯೋದ ಕುಚ್ಚಿನ ವೀಡಿಯೋಗಳನ್ನು ಹಾಕಿದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ ತುಂಬ ಚೆನ್ನಾಗಿದೆ. ಮತ್ತು ಹೆಚ್ಚಾಗಿ ನಾನು ಹಾಕೋದು ಬೇಸಿಕ್ ಕಲಿಯೋರಿಗೆ ಹೆಲ್ಪ್ ಆಗಲಿ ಅಂತ. ಈ ರೀತಿ ಸುತ್ಕೋಬೇಕು. ನಿಮಗೆ ಗೋಲ್ಡನ್ ಥ್ರೆಡ್ಡನ್ನು ಹೀಗೆ ದಪ್ಪವಾಗಿ ಸುತ್ತಿದರೆ ನಿಮಗೆ ಕುಚ್ಚು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಒಂದು ಎರಡು ಬಾರಿ ಹೀಗೆ ಹಾಕಿಬಿಟ್ಟು ಮತ್ತೆ ಹಿಂದೆ ತಿರ್ಗಿಸಿ ನಾಟನ್ನು, ಒಂದು ಗಂಟನ್ನು ಹಾಕ್ಕೋಬೇಕು, ಎರಡು ದಾರ ಸೇರಿಸಿ. ನಾನು ಆಲ್ರೆಡಿ ಹೇಗೆ ದಾರವನ್ನು ಕಟ್ಟಬೇಕು ಮತ್ತು ನಾಟನ್ನು ವಿವಿಧ ರೀತಿಯಲ್ಲಿ ಹೇಗೆ ಹಾಕ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ಅದ್ರ ವಿಡಿಯೋನೂ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಇದೆ. ಚೆಕ್ ಮಾಡಿದರೆ ನಿಮಗೆ ನಾಟ್ ಹಾಕೋ ವಿಧಾನವೆಲ್ಲ ಗೊತ್ತಾಗತ್ತೆ. ಅದರಲ್ಲಿ ನಿಮಗೆ ಸುಲಭವಾಗಿ ಯಾವುದು ಆಗತ್ತೆ ಅಂತ ನೋಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ನೋಡಿ, ಕುಚ್ಚು ರೆಡಿಯಾಗಿದೆ. ನೀಟಾಗಿ ನಾಟನ್ನು ಗಂಟನ್ನು ಹಾಕಿದ ಮೇಲೆ ದಾರದಿಂದ ಎಕ್ಸ್ಟ್ರಾ ಥ್ರೆಡ್ಡನ್ನು ಹೀಗೆ ಕಟ್ ಮಾಡ್ಕೋಬೋದು. ನೋಡಿ, ಕುಚ್ಚು ರೆಡಿಯಾಗಿದೆ. ಒಮ್ಮೆ ಎಲ್ಲ ಕುಚ್ಚನ್ನು ಕಟ್ಕೊಂಡ್ಬಿಟ್ಟು ನಂತರ ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಸ್ವಲ್ಪ ಗ್ಯಾಪಲ್ಲಿ ನಾನು ಮತ್ತೆ ಹೀಗೆ ಹೋಲ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಕುಚ್ಚನ್ನು ಕಟ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಕುಚ್ಚಷ್ಟು ಕಟ್ಟಿ ಆಗಿದೆ. ನಂತರ ನಾರ್ಮಲ್ ಸೂಜಿಗೆ ದಾರವನ್ನು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿಂದ ತೊಗೊಂಡಿದ್ದೀನಿ ನೋಡಿ. ಈ ಕುಚ್ಚನ್ನು ಕಟ್ಟಿರ್ತೀವಲ್ಲ, ಆ ತುದಿಯಿಂದ ಹೀಗೆ ತಗೊಂಡು ಒಂದು ನಾಟನ್ನು ಹಾಕ್ಕೋಬೇಕು ಬಟ್ಟೆಗೆ. ಹೀಗೆ ನಂತರ ಈ ಗೋಲ್ಡನ್ ಬೀಡ್ಸ್ ಏನಿರುತ್ತೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಆರು ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ನಂತರ ಇಲ್ಲಿ ಈ ಕಡೆ ಸೈಡ್ ಎಂಡಿರತ್ತಲ್ಲ, ಅಲ್ಲಿಗೆ ಹೀಗೆ ದಾರವನ್ನು ಹಾಕ್ತಾಯಿದ್ದೀನಿ. ಹೀಗೆ ಹಾಕಿಬಿಟ್ಟು ನೀಟಾಗಿ ಒಮ್ಮೆ ಬೀಡ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡು ನಾಟನ್ನು ಹಾಕ್ಕೋಬೇಕು. ನೆಕ್ಸ್ಟ್ ನೋಡಿ, ನೀಟಾಗಿ ನಾಟನ್ನು ಹಾಕಿದ ಮೇಲೆ ಹೀಗೆ ರಿವರ್ಸ್ ಆಗಿ ಮತ್ತೊಮ್ಮೆ ಹೀಗೆ ಬೀಡ್ಸ್ ಒಳಗಡೆಯಿಂದ ಸೂಜಿಯನ್ನು ತಗೊಂಡ್ಬಿಟ್ಟು ಹೀಗೆ ಮತ್ತೆ ಈ ಎಂಡಿಗೆ ಬರಬೇಕು. ನಂತರ ಬಟ್ಟೆಗೆ ನಾಟನ್ನು ಹಾಕಬೇಕು.
ನೆಕ್ಸ್ಟು ಮತ್ತು ಇದ್ರ ಒಳಗಡೆ ಈ ಬೀಡ್ಸ್ ಒಳಗಡೆಯಿಂದ ಬರ್ತಾಯಿದ್ದೀನಿ. ಅಂದರೆ ಈ ಬೀಡ್ಸ್ ಏನು ನಾವು ಹಾಕಿರ್ತೀವಲ್ಲ, ಕರೆಕ್ಟ್ ಗ್ರಿಪ್ಪಲ್ಲಿ ಕೂರಬೇಕು. ನಾವು ಕರೆಕ್ಟಾಗಿ ಇದನ್ನ ಹಾಕಿಲ್ಲ ಅಂದರೆ ನಮಗೆ ಆ ಕಡೆ ಈ ಕಡೆ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೆಕ್ಸ್ಟು ನೋಡಿ, ಈ ಮೂರು ಬೀಡ್ಸ್ ಒಳ ನನ್ನ ಅಲ್ಲಿ ಹಾಕಿಬಿಟ್ಟು ನಂತರ ಇಲ್ಲಿ ಕೆಳಗಡೆ ಸೂಜಿಯನ್ನು ಬಟ್ಟೆಗೆ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಕುಚ್ಚಿನ ಸೈಡಿಗೆ ಸೂಜಿಯನ್ನು ಹೀಗೆ ತಗೊಂಡ್ಬಿಟ್ಟು ಮತ್ತು ಈ ಕಡೆಯಿಂದ ಹೀಗೆ ಹಾಕಿ ನಂತರ ಮತ್ತೆ ಕುಚ್ಚಿನ ಸೈಡಿಂದ ಈ ಮಧ್ಯದಲ್ಲಿ ಹೀಗೆ ತಗೊಂಡು ಈ ನೆಕ್ಸ್ಟು ಮೂರು ಬೀಡ್ಗಳ ಒಳಗಡೆ ತಂದುಬಿಟ್ಟು ಹೀಗೆ ಬಟ್ಟೆಗೆ ನಾಟನ್ನು ಹಾಕಬೇಕು. ಈಗ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದೇ ರೀತಿ ಅಷ್ಟು ರೆಡಿ ಮಾಡ್ಕೊಂಡಿರೋ ಕುಚ್ಚಿಗೆ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಸುಂದರವಾದ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಬೀಡ್ಸ್ ಹಾಕಿರೋದೆಲ್ಲ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಇದೇ ರೀತಿಯ ಚಿಕ್ಕ ಬೀಡ್ಸ್ಗಳನ್ನು ಉಪಯೋಗಿಸ್ಬೇಕು ಇದಕ್ಕೆ, ಈ ಕುಚ್ಚಿನ ಡಿಸೈನ್ಗೆ. ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ ಈ ಡಿಸೈನು. ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.